ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಮತ್ತು ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಯಾರು ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನೊಂದು ನರ್ವ್ ವೀಕ್ನೆಸ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ನನ್ನ ಫ್ರೆಂಡ್ಗೆ ಒಂದು ಇನ್ಸಿಡೆಂಟ್ ನಡೀತು. ಅವಳಿಗೆ ಕಾಲಲ್ಲಿ ಬೆರಳುಗಳೆಲ್ಲ ಒಂದು ಟ್ವಿಸ್ಟ್ ಆಗ್ತಾ ಇದೆ ಅಂತ ಹೇಳಿ ಕಾಲ್ ಮಾಡಿದ್ಲು. ಆ ಟೈಮಲ್ಲಿ ತುಂಬ ಪೇಯ್ನ್ ಅನ್ನೋದು ಅವಳಿಗೆ ಬೇರ್ ಮಾಡೋಕ್ಕೆ ಆಗಿಲ್ಲ. ಅಂದರೆ ಪೇಯ್ನ, ಆ ನೋವನ್ನು ತಡ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ನೋವಿತ್ತು ಅವಳಿಗೆ. ಸೊ ಅವಳು ಅಕ್ಕ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು ಇವತ್ತು. So vitamin B12, vitamin D3 ಬಾಡಿಯಲ್ಲಿ ಕಡಿಮೆ ಆದಾಗ, ಬಾಡಿಯಲ್ಲಿ ಆ ವಿಟಮಿನ್ ಡೆಫಿಷಿಯನ್ಸಿ ಕಡಿಮೆ ಆದಾಗ ನಮಗೆ ಈ ಕೈಯಿಂದ ಫುಲ್ ಪೇಯ್ನ್ ಬರೋದು, ನರಗಳು ಎಳೆದಂಗೆ ಪೇಯ್ನ್ಗಳು ಬರೋದು, ಎಡಗಡೆ ಬಲಗಡೆ ಎರಡು ಕಡೆನೂ ಬರುವಂಥದ್ದು. ಮತ್ತು ಕಾಲ್ಗಳಲ್ಲೂ ಅಷ್ಟೇ, ಕಾಲಲ್ಲಿ ಒಂಥರ ಕ್ರ್ಯಾಂಪಿಂಗ್ ಪೇಯ್ನ್ಸ್ ಅಂತ ಹೇಳ್ತೀವಿ, ಮೀನ್ ಖಂಡದಲ್ಲಿ ಹಿಡ್ಕೊಳ್ಳುವಂಥ ನೋವುಗಳು. ಆ ನೋವುಗಳು ಕೂಡ ನರ ವೀಕ್ನೆಸ್ಸಿಂದ ಬರ್ತದೆ. ಸೊ ಆ ನೋವು ಬಂದಾಗ ತಡ್ಕೊಳ್ಳೋದೇ ದೊಡ್ಡ ಕಷ್ಟ. ಯಾಕೆಂತಂದ್ರೆ ಮೂವ್ ಮಾಡೋಕ್ಕೂ ಆಗಲ್ಲ, ನಡೆಯೋಕ್ಕೂ ಆಗಲ್ಲ, ಅಷ್ಟು ಪೇಯ್ನ್ ಇರುತ್ತೆ ಆ ನಿಮಿಷಕ್ಕೆ. ಆ ನಿಮಿಷದಲ್ಲಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿಬಿಟ್ಟು ಉಗುರು ಬೆಚ್ಚ ಅಷ್ಟು ಜಾಸ್ತಿ ಬಿಸಿ ಮಾಡಬೇಡಿ. ಯಾಕೆಂತಂದರೆ ಇದು ಇನ್ಕ್ಲೂಡೆಡ್ ಶುಗರ್ ಇರೋರ್ಗೂ ಕೂಡ. ಶುಗರ್ ಇರೋರಿಗೆ ಬಿಸಿನ ಜಾಸ್ತಿ ಬಿಸಿ ಹಚ್ಚಿದಾಗ ಅವ್ರ ಬಾಡಿಗೆ ಬಿಸಿ ಅನ್ನೋದು ಅಷ್ಟು ಬೇಗ ಸೆನ್ಸೇಷನ್ ಆಗಿ ಗೊತ್ತಾಗೋದಿಲ್ಲ. ಸೊ ನೀವು ಗೊತ್ತಿಲ್ದಿರನೇ ನೀವು ಬಿಸಿ ಹಚ್ಬಿಟ್ರೆ ಬೊಬ್ಬೆಗಳು ಬಂದ್ಬಿಡುತ್ತೆ, ಆಮೇಲೆ ಯಾಕೆ ಹಿಂಗಾಯ್ತು ಅಂತ ನೋಡಬೇಡಿ. ಸೊ ದಯವಿಟ್ಟು ನೀವು ಫಿಂಗರ್ ಇಟ್ಟು, ಅಂದರೆ ಶುಗರ್ ಪೇಷಂಟ್ ಎಕ್ಸೆಪ್ಟ್ ಯಾರು ಮನೇಲಿದ್ದಾರೋ ಅವ್ರಿಗೆ ಹೇಳಿ ಬಿಸಿ ಎಷ್ಟಿದೆ, ನಿಮಗೆ ತಗುಲೋಷ್ಟು ಇದೆಯಾ ಅಂತ ನೋಡಿಕೊಂಡು ಚೆಕ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆ ಬಿಸಿ ಮಾಡಿಬಿಟ್ಟು ಫಸ್ಟ್ ನೀವು ಎಲ್ಲಿಂದ ಎಲ್ಲಿ ನರ ಎಳ್ದಷ್ಟು ಪೇಯ್ನ್ ಇದೆಯೋ ಅಲ್ಲಿಗೆ ಹಚ್ಕೊಳ್ಳಿ ಒಂದು. ಇನ್ನೊಂದು ಏನಪ್ಪ ಅಂತಂದರೆ ಬೆಳಗಿನ ಜಾವ, ಬೆಳಗಿನ ಎದ್ದ ತಕ್ಷಣ ಒಂದು 7ರಿಂದ 8 ಗಂಟೆ ಅಥವಾ 8ರಿಂದ 9 ಗಂಟೆಯಲ್ಲಿ ಎಳೆ ಬಿಸಿಲು, ಸೂರ್ಯನ ಕಿರಣಗಳು ಪ್ರಕಾಶಮಾನವಾಗಿ ಬೀಳ್ತವೆ. ಆ ಕಿರಣದಲ್ಲಿ ಬಾಡಿ ಎಕ್ಸ್ಪೋಸ್ ಮಾಡಬೇಕು. ಬಾಡಿ ಎಕ್ಸ್ಪೋಸ್ ಮಾಡಬೇಕು ಅಂತಂದರೆ ಹೆಂಗಸರಿಗೆ ಏನು ನಾವೇನು ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ಅವರು ಸೀರೆ ಉಟ್ಕೊಂಡು ಮೇಲೆ ಟೆರೇಸ್ ಮೇಲೆ ನಿಂತ್ಕೊಂಡ್ರೆ ಸ್ವಲ್ಪ ಬಾಡಿ ಅನ್ನೋದು ಎಕ್ಸ್ಪೋಸ್ ಆಗುತ್ತೆ. ಬ್ಯಾಕ್ ಬೋನ್ಗೆ ಬೀಳಬೇಕು ಡೈರೆಕ್ಟಾಗಿ ಸೂರ್ಯನ ಕಿರಣಗಳು ಡೈರೆಕ್ಟ್ ಬ್ಯಾಕ್ ಬೋನ್ಗೆ ಬಿದ್ದಾಗ ನಮಗೆ ವಿಟಮಿನ್ ಡಿ ಅನ್ನೋದು ನಮಗೆ ಬಾಡಿಗೆ ಸಿಗುತ್ತೆ. ಮತ್ತು ಗಂಡಸರಿಗಾದ್ರೆ ಆರಾಮಾಗಿ ಅವರು ಬನಿಯನ್ ತೆಗ್ದ್ಬಿಟ್ಟು ಮೇಲೆ ವಾಕ್ ಮಾಡ್ತಾ ಇದ್ರೆ 8ರಿಂದ 9 ಆಗಲಿ, ಇಲ್ಲ 7ರಿಂದ 8, 8:30 ಹಾಗೆ ಆ ಟೈಮಲ್ಲಿ ಬೆಳಗ್ಗೆ ಬೀಳುವಂತಹ ಎಳೆ ಬಿಸಿಲು, ಆ ಬಿಸಿಲಲ್ಲಿ ನೀವು ಓಡಾಡಿದಾಗ ಆ ವಿಟಮಿನ್ D3 ಅನ್ನೋ ಡೆಫಿಷಿಯನ್ಸಿ ನಮಗೆ ಸಿಗ್ತದೆ. ಆಗಿನ ಕಾಲದಲ್ಲಿ ಬೆಳಗ್ಗೆನೆ ಕೆಲ್ಸಕ್ಕೆ ಹೋಗೋರು ಜನಗಳು, ಹೆಂಗಸರಾಗ್ಲಿ ಗಂಡಸರಾಗ್ಲಿ. ಸೊ ಅವ್ರು ಕೆಲಸ ಮಾಡೋ ಟೈಮಲ್ಲಿ ನೀಟಾಗಿ ಸೀರೆನ ಹಿಂಗೆ ಕಟ್ಬಿಟ್ಟು ಬಗ್ಗಿ ಅವರು ಪೈರ್ ಕೀಳೋದಾಗ್ಲಿ ಏನೇ ಕೆಲಸ ಆಗಲಿ ಬಗ್ಬಿಟ್ಟು ಮಾಡ್ತಾ ಇದ್ರು. ಸೊ ಆ ಬೋನ್ ಹಿಂಗೆ ಫೋಲ್ಡ್ ಆದಾಗ, ಅಂದ್ರೆ ನಾವು ಬಗ್ದಾಗ ಹೀಗೆ ಕರ್ವ್ ಆಗುತ್ತಲ್ಲ, ಆ ಟೈಮಲ್ಲಿ ಡೈರೆಕ್ಟ್ ಆ ಪ್ರಕಾಶಮಾನ ಅನ್ನೋದು ಬೀಳ್ತಿತ್ತು. ಆಗಿನ ಕಾಲದವ್ರಿಗೆ ನೀಟಾಗಿ ವಿಟಮಿನ್ D3, vitamin ಎಲ್ಲ ಏನೇನು ಸಿಗ್ಬೇಕು ಎಲ್ಲ ಸಿಗ್ತಾ ಇತ್ತು. ಈಗ ಏನಪ್ಪಾ ಅಂತಂದ್ರೆ ಬೆಳಗ್ಗೆ ಎದ್ದು ಮಕ್ಕಳನ್ನ ಸ್ಕೂಲ್ ಕಳ್ಸೋದ್ರಲ್ಲೇ ಸರಿ ಹೋಗುತ್ತೆ ಟೈಮು, ನಮ್ಗೆ ಆಗಲ್ಲ ಅಂತ ಹೇಳೋರಿಗೆಲ್ಲ 8 ಗಂಟೆ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಬಿಡುವು ಮಾಡ್ಕೊಂಡು ಆ 8-9 ಟೈಮಲ್ಲಿ ಒಂಚೂರು ಮೇಲೆ ಬಿಸಿಲಲ್ಲಿದ್ರೆ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ. ಆಗೋರ್ಗೆ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಡಾಕ್ಟರ್ ಕೂಡ ವಿಟಮಿನ್ B12 capsules, tablets ಕೊಡ್ತಾರೆ. ಅದನ್ನು ಸ್ವಲ್ಪ ದಿನ ತಗೊಳ್ಳಿ, ಒಂದು 10 to 12 days ಇಲ್ಲ 10 to 15 days ತಗೊಂಡಾಗ ನಿಮಗೆ ಆ ಪೇಯ್ನ್ ಅನ್ನೋದು ವಿಟಮಿನ್ ಡೆಫಿಷಿಯನ್ಸಿ ಜಾಸ್ತಿ ಆದಾಗ ಈ ನರ ಎಳೆತ, ಕಾಲಲ್ಲಿ ನರ ಎಳೆತಗಳು ಎಲ್ಲ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಕಮ್ಮಿನೂ ಆಗುತ್ತೆ, ನಿಮಗೆ ಪೇಯ್ನು ಕಮ್ಮಿ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಅನ್ನೋದನ್ನ ಮಾಡಬೇಡಿ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ನರ ಎಳೆತ, ಇವ್ರು ಹೇಳಿದ್ರು ನರ ಎಳೆತಕ್ಕೆ ವಿಟಮಿನ್ D3 ಕಡಿಮೆ ಆಗಿರ್ಬೋದು ಅಂತೇಳಿ ವಿಟಮಿನ್ D3 deficiency ತಗೊಂಡು ನಿಮ್ಗೆ ಮತ್ತೆ ಪೇಯ್ನ್ ಬಂತು ಅಂದ್ರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡ್ದಿರಾ ಹಾರ್ಟ್ ಡಾಕ್ಟರ್ ಹತ್ರ, ಹಾರ್ಟ್ ಸ್ಪೆಷಲಿಸ್ಟ್ ಹತ್ರ ಹೋಗಿ ಒಂದ್ಸಲ ಪೇಯ್ನ್ ಇದೆ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ನೆಗ್ಲೆಕ್ಟ್ ಮಾತ್ರ ಮಾಡಬೇಡಿ. ಡಾಕ್ಟರ್ ಏನ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೋ ಅದನ್ನ ಫಾಲೋ ಮಾಡಿ. Thank you, ಧನ್ಯವಾದಗಳು.